ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಗುರುದೇವ್. ಎಂ ಶ್ರೀರಾಮನ್ ಸರ್ ಅವರ ಒಂದು ಭಾವಚಿತ್ರ ಸತೀಶ್ ಹಾಗೂ ಅನಂತಪ್ಪ ಸರ್ ಅವರು.
ಏ ಹರೀಶ ಮುಟ್ರಾ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು.
ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಿಮ್ಮ ಹಿತೈಷಿಗಳು, ಹಿರಿಯರು, ಅದಕ್ಕೆ ಖ್ಯಾತ ವಕೀಲರಾದ ಕೆ ವಿ ಶಂಕರಪ್ಪನವರು ಆದಿಯಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ನೃತ್ಯ ಕಲಾವಿದರು, ಪೋಷಕರು, ಹಾಗೆ ಚಿಂತಾಮಣಿಯ ಸಮಸ್ತ ನನ್ನ ಸೋದರ ಮಿತ್ರರಿಗೆ ಶುಭ ಕೋರ್ತಾ, ನೃತ್ಯ ನಮ್ಮ ನಾಡಿನ ದೇಶದ ಪಾರಂಪರಿಕ ಒಂದು ಕಲೆ. ಆ ಕಲೆನ ನಮ್ಮ ಇತಿಹಾಸದಲ್ಲಿ ನಮಗೆ ಫೋಟೋ ವಿಡಿಯೋದಲ್ಲಿ ಸಿಗದಿದ್ರು ಕೂಡ ದೇವಸ್ಥಾನದಲ್ಲಿ ನಾವು ಮಂಟಪದಲ್ಲಿ ಕೆತ್ತನೆಯಲ್ಲಿ ನೋಡ್ಬೋದು ಆ ಒಂದು ನಾಟ್ಯ ಒಂದು ಕಲೆನ. ಅಂತ ಒಂದು ಕಲೆನ ರಾಜಮನೆತನದವರು ಮಾಡಿ ನಂತರ ಮುಂದುವರೆದು ಇವತ್ತು ದಿವಸ ಇಂಥ ಮುಂದುವರೆದ ದೇಶದಲ್ಲಿ, ಮುಂದುವರೆದ ಒಂದು ನಾಗರಿಕತೆಯಲ್ಲಿ ಅದರ ಒಂದು ನೃತ್ಯ ಪ್ರಾಕಾರಗಳು ಬದಲಾವಣೆ ಆದರೂ ಸಹ ನೃತ್ಯ ಅಂತಕ್ಕಂಥ ಒಂದು ಕಲೆನ ನಿರಂತರವಾಗಿ ಪೋಷಣೆ ಮಾಡ್ತಕ್ಕಂಥ ಒಂದು ವಿಷಯದಲ್ಲಿ ಒಬ್ಬ ವೃತ್ತಿಪರರಾಗಿ ತನ್ನದೇ ಆದಂಥ ಒಂದು ವಿಶಿಷ್ಟ ಶೈಲಿಯಲ್ಲಿ ಶ್ರೀರಾಮದೇವರ ಒಂದು ಆಶೀರ್ವಾದದಲ್ಲಿ ಬೆಳೆದಂಥ ನಮ್ಮ ನಿಮ್ಮೆಲ್ಲರ ಸೋದರ ಮಿತ್ರ ಸನ್ಮಾನ್ಯ ಸತೀಶ್ ಅವರು, ಅವರ ಒಂದು ಶ್ರಮ ನೃತ್ಯ ಪರಂಪರೆಯಲ್ಲಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ, ಮುಳಬಾಗಿಲು ಮುಂದುವರೆದು ಈ ದಿವಸ ಚಿಂತಾಮಣಿ.
ಅದ್ಭುತವಾದ ಒಂದು ವೇದಿಕೆ ನಿರ್ಮಾಣ, ಹಾಗೆ ಮಕ್ಕಳ ಒಂದು ಕಲಾ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದ್ಭುತವಾದಂಥ ಒಂದು ವೇದಿಕೆ ಜೊತೆಯಲ್ಲಿ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ವೇದಿಕೆ ಹಿರಿಯರ ಮತ್ತು ತಮ್ಮಗಳ ಒಂದು ಆಶೀರ್ವಾದದೊಂದಿಗೆ ಸತೀಶ್ ಅವರ ಒಂದು ಮಾಲೀಕತ್ವದಲ್ಲಿ, ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡ್ತಕ್ಕಂಥ ಒಂದು ಶಕ್ತಿ ತಾವೆಲ್ಲ ತುಂಬಬೇಕು ಅಂತ ಒಂದು ಒಂದು ಸಾಧನೆಯನ್ನ ನಮ್ಮ ಒಂದು ಸತೀಶ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇಂಥ ಒಂದು ಅಪರೂಪದ ಒಂದು ವ್ಯಕ್ತಿ ನಮ್ಮ ಜಿಲ್ಲೆ, ನಮ್ಮ ಅವಿಭಜಿತ ಜಿಲ್ಲೆ, ಕೋಲಾರ ಚಿಕ್ಕಬಳ್ಳಾಪುರದ ಜಿಲ್ಲೆ ಜಿಲ್ಲೆಯಲ್ಲಿ ನಮ್ಮ ಕಲೆ, ಸಾಹಿತ್ಯ ಮತ್ತು ನೃತ್ಯ ಪ್ರಕಾರಗಳನ್ನ ನಿರಂತರವಾಗಿ ಬೆಳೆಸ್ತಾ ಬರ್ತಾ ಇರುವಂತಹ ಯಾವುದೇ ಲಾಭದ ಉದ್ದೇಶ ಇಲ್ಲ. ಯಾವುದೇ ಲಾಭದ ಉದ್ದೇಶ ಉದ್ದೇಶ ಒಂದೇ, ನಮ್ಮ ಕಲೆ, ನೃತ್ಯ ಪ್ರಕಾರಗಳು ಉಳಿಬೇಕಂತೇಳಿ. ಅಂತ ಒಂದು ಅದ್ಭುತವಾದ ಕೆಲಸಕ್ಕೆ ಕೈಯಾಗಿರ್ತಕ್ಕಂಥ ಸತೀಶ್ಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ನೀಡಬೇಕು. ಪ್ರತಿ ಕ್ಷಣ, ಪ್ರತಿ ಗಳಿಗೆ ಕೂಡ ನಮ್ಮ ಮಕ್ಕಳನ್ನ ಜೊತೆಯಲ್ಲಿ ಅವ್ರು ಸೇರಿಸೋ ಜೊತೆಯಲ್ಲಿ ವಿವಿಧ ನಮ್ಮ ಸುತ್ತಮುತ್ತಲ ಒಂದು ಬಂಧು ಬಳಗದ ಒಂದು ಮಕ್ಕಳನ್ನ ಮತ್ತೆ ಅವರ ಒಂದು ಪೋಷಕರ ಒಂದು ಪ್ರೋತ್ಸಾಹದೊಂದಿಗೆ ಅವರ ಉತ್ತೇಜನ ನೀಡುವಂಥ ಕೆಲಸ ಮಾಡೋಣ. ಈ ದಿಶೆಯಲ್ಲಿ ಏನು ಇವತ್ತು ಹಲವಾರು ಒಂದು ರಾಜಕೀಯ ಒಂದು ಪ್ರತಿನಿಧಿಗಳು ಬರಬೇಕಾಗಿತ್ತು. ಮುಂದೆ ಅವರ ಒಂದು ಆಶೀರ್ವಾದ ಕೂಡ ಅವರ ಸತೀಶ್ ಮೇಲೆ ಇರಲಿ. ಇದು ಉದ್ದೇಶ ಮತ್ತೊಮ್ಮೆ ಹೇಳಿ ಬಯಸ್ತೇನೆ, ಕೇವಲ ಒಂದು ಸಾಹಿತ್ಯ ಮತ್ತು ಕಲೆಯನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಉದ್ದೇಶ ಇರೋದ್ರಿಂದ ಅವರಿಗೆ ನಾವು ಹೆಚ್ಚಿನ ಮಟ್ಟದಲ್ಲಿ ಸಹಕಾರ ನೀಡುವಂಥದ್ದಾಗಲಿ ಈ ಸಂದರ್ಭದಲ್ಲಿ ಕೋರ್ತಾ, ಮತ್ತೊಮ್ಮೆ ನನ್ನ ಸೋದರ ಮಿತ್ರ ಸತೀಶ್ಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೃದಯ ಸ್ಪರ್ಶಿ ನಾನು ಆಶೀರ್ವಾದ ಮಾಡ್ತೇನೆ ಸತೀಶ್ ಅವರಿಗೆ. ಎಲ್ಲರೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಈ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಲಾ ಆರಾಧಕರೇ ಮತ್ತು ಪೋಷಕರೇ ಮತ್ತು ಪುಟಾಣಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಏನು ಬೈಕೊಳ್ಳೋಕೆ ಹೋಗ್ಬೇಡ್ರಿ. ನೀವು ನಮ್ಮ ಭಾಷಣ ಕೇಳೋಕೆ ಬಂದಿಲ್ಲ, ನೀವು ಯಾಕೆ ಬಂದಿದ್ದೀರಿ ಅಂತ ನಮಗೆ ಗೊತ್ತಿದೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಬಹುಶಃ ಸತೀಶ್ ಅವರು ಬೇರೆ ಶಾಲೆಯಲ್ಲಿ ಏನಾದರೂ ಸೇರಿದ್ರೆ ಈ ಮಟ್ಟಕ್ಕೆ ಬರ್ತಾ ಇದ್ರು ಏನೋ ನನಗೆ ಗೊತ್ತಿಲ್ಲ. ಅವ್ರ ತಂದೆ ಅನಂತಪ್ಪನವರು ನನ್ನ ಹತ್ರ ಬಂದು ಭೈರೇಶ್ವರಿ ಶಾಲೆಯಲ್ಲಿ ಒಂದು ಅವರಿಗೆ ಸೀಟನ್ನು ಕೊಡಿಸ್ಬೇಕು ಅಂತ ಹೇಳಿದಾಗ ನಾನು ಮೊನ್ನೆ ಶ್ರೀರಾಮ್ ರೆಡ್ಡಿ ಅವ್ರ ಹತ್ರ ಹೋದ್ರೆ, ಇಲ್ಲ ಇಲ್ಲ, ಮಾರ್ಕ್ಸ್ ಕಡಿಮೆ ಬಂದಿದೆ, ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ತೆಲುಗಿನಲ್ಲಿ ಹೇಳಿದೆ, మా తాలూకోళ్ళు మాకు చాలా ఆత్మీయులైన కొడుకు ఇవి కూడా ధరణి చేస్తాను నేను ಅಂತೇಳಿ ಸುಮ್ಮನೆ ತಮಾಷೆ ಕೇಳಿದೆ. ಆಗ ಅವರು ಅವರಿಗೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ರು. ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಕ್ಕೆ ಅವರ ಅವಕಾಶವನ್ನು ಉಪಯೋಗಿಸಿಕೊಂಡು ಇವತ್ತು ಆಕಾಶದ ಎತ್ತರಕ್ಕೆ ಬೆಳೆದಿದ್ದಾರೆ ಮಾನ್ಯ ಸತೀಶ್ ಅವರು. ಮತ್ತು ಅವರು ಗುರುಕಾಣಿಕೆಯನ್ನು ಕೊಟ್ಟಿದ್ದಾರೆ. ಏನು ಗುರುಕಾಣಿಕೆ ಕೊಟ್ಟಿರೋದು ಅಂತ ಹೇಳಿದ್ರೆ, ಅವರು ಇಲ್ಲೊಂದು M S R academy, dance academy ಅಂತೇಳಿ ಮಾಡಿ ಇವತ್ತು ಕೋಲಾರ ಮುಳಬಾಗಿಲಲ್ಲೂ ನಾನೇ ಇನಾಗ್ರೇಟ್ ಮಾಡಿದ್ದೇನೆ ಮತ್ತು ಇಲ್ಲೂ ನಾನೇ ಇನಾಗ್ರೇಟ್ ಮಾಡೋಕ್ಕೆ ಮಾನ್ಯ ಶ್ರೀನಾಥ್ ಅವರು ಮಾಡಿದ್ದಾರೆ. ನಾನು ಅಧ್ಯಕ್ಷತೆಯನ್ನು ವಹಿಸಿದ್ದೇನೆ. ಯಾರಿಗೂ ಮನುಷ್ಯನಿಗೆ ಒಂದು ಅಹಂ ಇಲ್ಲದೆ ಇದ್ದರೆ ನಾನು ಬಹಳ ಎತ್ತರಕ್ಕೆ ಬೆಳೆದಿದ್ದೇನೆ ಅನ್ನೋ ಒಂದು ಅಹಮನ್ನು ತೊರೆಯದೆ ನನ್ನ ಶಿಷ್ಯರನ್ನ ನನಗಿಂತ ಹೆಚ್ಚಿನ ಮಟ್ಟಕ್ಕೆ ಬೆಳೆಸಬೇಕು ಅಂತಲೇ ಯಾರು ಬಯಸ್ತಾರೋ ಅವರು ನಿಜವಾದ ಗುರುವಾಗ್ತಾರೆ. ಆ ಒಂದು ಗುರುವಿನ ಒಂದು ಪಂಕ್ತಿಯಲ್ಲಿ ಮಾನ್ಯ ಸತೀಶ್ ಅವರು ಇದ್ದಾರೆ. ಅವರು ಹೆಚ್ಚಾಗಿ ಬೆಳೀಲಿ. ನಾನು ಮಕ್ಕಳಿಗೆ ಹೆಚ್ಚಾಗಿ ಹೇಳೋಕ್ಕಾಗಲ್ಲ, ತಂದೆ ತಾಯಿಗಳಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಪೋಷಕರಿಗೆ ಒಂದು ಮಾತನ್ನು ಬಯಸ್ತೇನೆ. ಮಕ್ಕಳನ್ನ ಸಮಾಜಕ್ಕೆ ಪರಿಚಯಿಸ್ರಿ, ಮಕ್ಕಳನ್ನ ಸಂಸ್ಕಾರಯುತರಾಗಿ ಮಾಡ್ರಿ. ಮತ್ತು ಅಕ್ಷರ ಕಲಿತಿರುವನು ಭ್ರಷ್ಟನಾಗಲಿಕ್ಕೆ ಪ್ರಯತ್ನ ಚಾನ್ಸ್ ಇದೆ, ಅವಕಾಶ ಇದೆ. ಆದರೆ ಸಂಸ್ಕಾರವನ್ನು ಕಲ್ತಿರೋರು ಯಾವತ್ತೂ ಭ್ರಷ್ಟನಾಗ್ತಕ್ಕಂಥದ್ದಲ್ಲ. ಮತ್ತು ಪ್ರಗತಿ ಮತ್ತು ವ್ಯಕ್ತಿತ್ವ ಭಗವಂತನು ಕೊಟ್ಟಿರ್ತಕ್ಕಂಥ ಮತ್ತು ಹಣ ಮತ್ತು ಅಹಂಕಾರ ನಾವು ಮಾಡಿಕೊಂಡಿರ್ತಕ್ಕಂಥ ಹಣ ಮತ್ತು ಅಹಂಕಾರ ನಮಗೆ ಬೇಕಾಗಿಲ್ಲ, ವ್ಯಕ್ತಿತ್ವ ಮತ್ತು ಪ್ರಗತಿ ನಮಗೆ ಬೇಕಾಗಿದೆ. ಮನುಷ್ಯನಲ್ಲಿ ವಿದ್ಯೆ ಸ್ವಲ್ಪ ಕಡಿಮೆ ಆದ್ರೂ ಏನು ತೊಂದರೆ ಇಲ್ಲ, ಆದರೆ ಸಂಸ್ಕಾರ ಏನಾದರೂ ಕಡಿಮೆ ಆದರೆ ಬಹಳಷ್ಟು ಮನುಷ್ಯನು ಸಮಾಜಕ್ಕೆ ಆಘಾತ ಆಗ್ತದೆ. ಅದರಿಂದ ಮಕ್ಕಳಿಗೆ ತಾವು ಮನೆಗಳಲ್ಲಿ ಪೋಷಕರು, ಅದರಲ್ಲೂ ಹೆಚ್ಚಾಗಿ ಸಹೋದರರು ಮತ್ತು ತಾಯಂದಿರಲ್ಲಿ ನಾನು ಒಂದು ನಮನವನ್ನು ಇಡ್ತೇನೆ. ಆ ಮಕ್ಕಳನ್ನ ಸಮಾಜಕ್ಕೆ ಪರಿಚಯಿಸಿ ಬೇಲಿ ಹಾಕೋಬೇಡ್ರಿ. ನಾನು ಮತ್ತು ನನ್ನ ಹೆಂಡತಿ, ನನ್ನ ಮಕ್ಕಳು ಮಾತ್ರ ಬೇಲಿ ಹಾಕೋಬೇಡ್ರಿ. ಅದೇನಾದ್ರೂ ಬೇಲಿ ಹಾಕೊಂಡಿದ್ದಿದ್ರೆ ಮಾನ್ಯ ಶ್ರೀರಾಮ ರೆಡ್ಡಿ ಅವರು ಸಾವಿರಾರು ಮಕ್ಕಳನ್ನ ಇವತ್ತು ಸತೀಶ್ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಪ್ರಕೃತಿಗೆ ಪರಿಚಯಿಸಿ ಪ್ರಕೃತಿಯನ್ನು ಆರಾಧಿಸಲಿಕ್ಕೆ ಬಿಡಿರಿ. ಮತ್ತು ಅದೇ ರೀತಿಯಾಗಿ ಇವತ್ತು ಏನು ಇವತ್ತು ಈ ಒಂದು ನಾಟ್ಯ ಅಕಾಡೆಮಿಯಲ್ಲಿ ಇದ್ದೀರಿ, ಅದನ್ನು ಬೆಳೆಸಿ. ಯಾರ್ಯಾರು ಮಕ್ಕಳು ಯಾವ ಮಟ್ಟಕ್ಕೆ ಹೋಗ್ತಾರೆ ಅದನ್ನು ಬಿಡಿ. ಬರೀ ತೊಂಬತ್ತೆಂಟು ಪರ್ಸೆಂಟ್ ಕೊಟ್ಕೊಂಡು ತೊಂಬತ್ತೆಂಟು ಪರ್ಸೆಂಟ್ ಅನ್ನು ನಿಲ್ಲಿಸಿ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತಕ್ಕಂಥ ವಿದ್ಯೆ ನಮಗೆ ಬೇಕಾಗಿಲ್ಲ, ಆ ನಕಾರಾತ್ಮಕ ವಿದ್ಯೆ ಬೇಕಾಗಿಲ್ಲ. ಮತ್ತು ಆ ಏನು ಸಮಾಜದಲ್ಲಿ ಏನು, ಯಾಕಂದ್ರೆ ಆ ಮಕ್ಕಳು ಬೆಳೆದ್ರೆ ಒಳ್ಳೆ ಮಟ್ಟಕ್ಕೆ ಹೋದ್ರೆ ಅದು ನಿಮ್ಮ ಆಸ್ತಿ ಅಲ್ಲ, ಅದು ದೇಶದ ಆಸ್ತಿ ಆಗ್ತದೆ. ಆ ದೇಶದ ಆಸ್ತಿ ಆಗ್ಲಿಕ್ಕೆ ಮಕ್ಕಳನ್ನು ಬಿಡ್ರಿ. ಈ ಒಂದು ಸಂಸ್ಥೆ ಎತ್ತರಕ್ಕೆ ಬೆಳೀಲಿ ಮತ್ತು ನಮ್ಮ ಸತೀಶ್ ಅವರು ಎತ್ತರಕ್ಕೆ ಬೆಳೆದು ಅವರ ತಂದೆ ತಾಯಿಗೆ, ಗುರುಗಳಿಗೆ ಮತ್ತು ಅವರ ಶಿಷ್ಯರಿಗೆ ಒಂದು.
ಮಾರ್ಗದರ್ಶಕರಾಗಲಿ ಅಂತ ಹೇಳ್ತಾ ನನಗೆ ಒಂದು ಅವಕಾಶ ಕೊಟ್ಟಕ್ಕೆ ವಂದನೆಗಳು. ನಮಸ್ಕಾರ.
ಸೊ ಆವತ್ತು ಅವ್ರು ಅನ್ಕೊಂಡಿದ್ದು ನನಗೆ ಗೊತ್ತಿಲ್ಲ. ಅಂದ್ರೆ ನಾನು ರೆಕಮೆಂಡೇಶನ್ ಕೊಟ್ಟು ಒಂದು ಸೀಟ್ ಕೊಡ್ಸಿದ್ದೀನಿ ಇವ್ರಿಗೆ. ಇವ್ರು ಯಾವ ರೀತಿ ಯಾವ ರೀತಿ ಇವ್ನು ಆಗ್ತಾನೆ ಏನೋ ಗೊತ್ತಿಲ್ಲ, ಒಳ್ಳೆ ಹೆಸರು ತಗೋತಾನೆ ಕೆಟ್ಟ ಹೆಸರು ತಗೋತಾನೆ ಅನ್ನೋ ಒಂದು ಆಲೋಚನೆ ಅವರಲ್ಲಿ ಇದ್ದಿರಬಹುದು. ಆದರೆ ಅದನ್ನು ನಾನು ಸದುಪಯೋಗ ಮಾಡಿಕೊಂಡೆ. ಸೊ ನಾನು ನನ್ನ ಗುರುಗಳು ಗುರುಗಳು ನನಗೆ ಪರಿಚಯ ಯಾರು ಅಂದರೆ ಅದಕ್ಕೆ ಕಾರಣಕರ್ತರು ನಮ್ಮ ಕೆ ವಿ ಶಂಕರಪ್ಪ ಸರ್ ಅವರೇ. ಸದಾ ನಾನು ನಾನು ಸಾಯೋವರೆಗೂ ಸಹ ನಾನು ಕೆ ವಿ ಶಂಕರಪ್ಪ ಸರ್ ಅವ್ರು ಮರೆಯೋಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಅಂತ ಒಂದು ಒಳ್ಳೆ ಗುರುಗಳು ನನಗೆ ಪರಿಚಯ ಮಾಡಿಸಿದ್ರು. ಅವ್ರ ಮೂಲಕ ನಾನು ಆ ಸಂಸ್ಥೆಯಲ್ಲಿ ಸೇರಿದೆ. ಸೊ ಅವರೊಂದು ಆದರ್ಶವಾಗಿ ತಗೊಂಡು ಎಂ ಎಸ್ ಆರ್ ಅಂತ ಎಂ ಶ್ರೀರಾಮ್ ರೆಡ್ಡಿ ಅಂತ ನಮ್ಮ ಗುರುಗಳ ಹೆಸರು. ನಾನು ಮೊದಲನೇದಾಗಿ ನಮ್ಮ ಗುರುಗಳಿದ್ದೀರಾ ಅಂದ್ರೆ ಅವರೊಂದು ಫೋಟೋಗೆ ಹಾರಾಕಿ ಅದರಲ್ಲಿ ನಾನು ಇವಾಗ ಈವೆಂಟ್ ಮಾಡ್ತಾ ಇದ್ದೀನಿ. ಆದ್ರೆ ನನಗೆ ನಿಮ್ಮೆಲ್ಲ ಶಕ್ತಿ ಇದೆ, ಇಂಥವ್ರೆಲ್ಲ ಒಂದು ಆಶೀರ್ವಾದ ಇದೆ, ಅದನ್ನು ಸಹ ನಾನು ಒಂದೇ ತಿಂಗಳು ಆಗ್ತಾ ಇದ್ದೀನಿ. ಸೊ ನನಗೆ ಒಂದು ಏಳು ತಿಂಗಳಿಂದ ನನಗೆ ಒಂದು ಮಗು ಹುಟ್ಟಿದೆ. ಸೊ ಎಂಟು ತಿಂಗಳಾಯ್ತು ನಮ್ಮ ಗುರುಗಳು ಎಕ್ಸ್ಪೈರ್ ಆಗಿ. ಬಟ್ ನಾನು ನನ್ನ ಮಗನಲ್ಲಿ ನನ್ನ ಗುರುಗಳನ್ನ ಕಾಯ್ತಾ ಇದ್ದೀನಿ, ಅವ್ರನ್ನ ನೋಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಗನ ವೇದಿಕೆ ಮೇಲೆ ಕರ್ಕೊಂಡು ಬರ್ಬೇಕು, ನಾನು ನಿಮಗೆ ಪರಿಚಯ ಮಾಡಬೇಕು. ಸೊ ನಾನು ಇನ್ನೂ ನಾಮಕರಣ ಮಾಡಿಲ್ಲ, ಬಟ್ ನನ್ನ ಮನಸ್ಸಲ್ಲಿ ನಾನು ಜೂನಿಯರ್ ಎಂ ಎಸ್ ಆರ್ ಅಂತ ಅವ್ರನ್ನ ಕರ್ಕೊತಾ ಇದ್ದೀನಿ. ಸೊ ನನ್ ನಿಜವಾಗ್ಲೂ ಮಾತು ಕೂಡ ಬರ್ತಾ ಇಲ್ಲ, ಯಾಕಂದ್ರೆ ಅದೆಲ್ಲ ಗೊತ್ತಿಲ್ಲ ನನಗೆ. ನಮ್ಮ ಅಪ್ಪ ನಮ್ಮಮ್ಮ ತಿಳ್ಕೊಂಡು ನನಗೆ ಅಳು ಬರಲ್ಲ, ನಿಜ ನಾನು ಹೇಳ್ತಾ ಇದ್ದೀನಿ. ಅದು ಆ ಪುಣ್ಯಾತ್ಮ ಅದು ಏನ್ ಮಾಡಿದ್ರು ನಾವು ಏನೋ ನಮ್ಗೆ ಏನೂ ಗೊತ್ತಾಗ್ತಿಲ್ಲ. ಅಷ್ಟೊಂದು ಬಾಂಡಿಂಗ್ ನಮ್ಗೆ ಕೊಟ್ಟಿದ್ದಾರೆ. ಅಂದ್ರೆ ಅವರು ನಿಸ್ವಾರ್ಥ ಸೇವೆ ಆಗಿರ್ಬೋದು, ಅವ್ರು ಯಾವ ರೀತಿ ಸರ್ವಿಸ್ ಮಾಡ್ತಾರೆ ಅನ್ನೋದು. ಸೊ ಆ ಒಂದು ಇದರಲ್ಲಿ ನಾನು ಆ ಒಂದು ಆ, ಅಂದ್ರೆ ಅವರೊಂದು ಅದೇನಂತಾರಲ್ಲ, ಲವ್ ಅಂತಾರಲ್ಲ, ಸೊ ಆ ಲವ್ ನನ್ಗೆ ಆಗಿದೆ ನಿಜವಾಗ್ಲೂ. ಆ ಸಾಯೋ ತನಕ ಹೋಗಲ್ಲ. ಸೊ ದಯವಿಟ್ಟು ನ- ನಮ್ಮ ಹೆಂಡತಿ ಸೊ ಸಹನ, ನನ್ನ ಮಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ, ನೀವೆಲ್ಲ ಪ್ರೀತಿ ಅವ್ನು ಬೇಕು.
ಕೋಲಾರದಲ್ಲಿ ಈ ಒಂದು ಚಿಂತಾಮಣಿ ನಮ್ಮ ಶಂಕರಪ್ಪ ಎಲ್ಲ ಗೌರವಂತ ಗಣ್ಯರಿಗೆ ತುಂಬಾ ಭಾವುಕನಾಗಿ ಮನದಾಳದ ಮಾತುಗಳನ್ನ ಆಡಿದಂತ ನಮ್ಮ ಸತೀಶು. ಅನ್ನದಾನ ಪರಂದಾನ ವಿದ್ಯಾದಾನ ಮತಪರಂ ಅನೇಕ ಶಂಕಾತೃಪ್ತಿ ಯಾವ ಜೀವಂತ ವಿದ್ಯೆಯ ಅಂತ ಒಂದು ವಿದ್ಯೆಯನ್ನ ಕಲೆಯನ್ನ ಗುರುತಿಸಿಕೊಂಡವರು ನಮ್ಮ ಕೆ ವಿ ಶಂಕರಪ್ಪ ಸರ್ ಅವರು. ಅವರ ಆಶೀರ್ವಾದದೊಂದಿಗೆ ಈ ಒಂದು ಎಂ ಎಸ್ ಆರ್ ಸಂಸ್ಥೆ ಇನ್ನಷ್ಟು ಉನ್ನತಕ್ಕೆ ಬೆಳೀಲಿ.
ಸಿ ಎಂ ಆರ್ ಶ್ರೀನಾಥ್ ಅವರು ಕೊರೋನಾ ಸಮಯದಲ್ಲಿ ವೈದ್ಯಕೀಯ ಮೆಡಿಕಲ್ ಕಿಟ್ಗಳನ್ನು ನೀಡಿ ಸತತವಾಗಿ ದೀನ ದಲಿತರಿಗೆ ಸಹಕಾರ ನೀಡ್ತಾ ಕೋಲಾರದಲ್ಲಿ ತನ್ನದೇ ಆದ ಕೆಲಸ ಮಾಡ್ತಿರುವಂತವರು ನಮ್ಮ ಅದ್ಭುತವಾದಂತಹ ಒಂದು ಚಪ್ಪಲ ಮುಖಾಂತರ ಎಲ್ಲರಿಗೂ ಚಪ್ಪಾಳೆ ನಮ್ಮ ರಾಹುಲ್ ಅವರು. ಎಲ್ಲ ಮುಂದಿನ ಶ್ರೀಯುತ ಜಯಪತಿ ಗೌಡರು ಗ್ರಾಮ ಪಾಲರಾಜ್ ಸರ್, ಎಂ ಎಸ್ ಆರ್ ಸಂಸ್ಥೆ ಪ್ರಾರಂಭದಿಂದ ನಮ್ಮ ಪಾಲರಾಜ್ ಮಾಸ್ಟರ್ ಅವರ ಒಂದು ಮಾರ್ಗದರ್ಶನ, ಸಪೋರ್ಟ್, ಹಿತೈಷಿಗಳು ಒಂದು ಪ್ರಖ್ಯಾತ.
ನಟರಾಜ್ ಸರ್, ಇವರು ನಿಮ್ಮ ಪ್ರಿಯ ಮೊಮ್ಮಕ್ಕಳು. ಮಾತೃ ದೇವೋಭವ, ಪಿತೃ ದೇವೋಭವ. Thank you Nataraj sir, ಈ ಒಂದು ಗೌರವವನ್ನು ಸ್ವೀಕಾರ ಮಾಡಿದ್ದಕ್ಕಾಗಿ. ಅವರು ಮಹಾನುಭಾವರು ಸಹನ ಮತ್ತು ಮಧು ಅವರು ದಯವಿಟ್ಟು ವೇದಿಕೆ ಬರಬೇಕು. ನೀವಿಬ್ರು ಬಂದ್ರೆ ಫ್ಯಾಮಿಲಿ ಫುಲ್ಫಿಲ್ ಆಗುತ್ತೆ. ಸಹನ ಅಂಡ್ ಮಧು. ಈ ಒಂದು ಎಂ ಎಸ್ ಆರ್ ಡ್ಯಾನ್ಸ್ ಅಕಾಡೆಮಿಯ ಅಧ್ಯಕ್ಷರು ಟಿ ಕೆ ನಾರಾಯಣ ಸ್ವಾಮಿ ಸರ್ ಅವರು. ಚಿಂತಾಮಣಿ ಶಾಖೆಯ ಪ್ರಾರಂಭ ಮಾಡಿ ಹಲವಾರು ಶಿಷ್ಯರನ್ನು ಇವರ ತಯಾರು ಮಾಡ್ತಿರುವಂತದ್ದು. ಖ್ಯಾತ ನೃತ್ಯ ನಿರ್ದೇಶಕರು, ನಮ್ಮ ಕೋಲಾರದಲ್ಲಿ ಚಿನ್ನಪದಕದಲ್ಲಿ ಖ್ಯಾತಿಯನ್ನು ಪಡೆದಿರುವಂತ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತಮ್ಮ ವಿದ್ಯಾರ್ಥಿಗಳ ಮುಖಾಂತರ ಪರ್ಫಾರ್ಮ್ ಮಾಡಿಸಿ ನಮ್ಮೆಲ್ಲರ ನೆಚ್ಚಿನ ನಗೆಯನ್ನು ತುಡಿಯುವಂತ ಸ್ನೇಹ ಜೀವಿ, ನೆಚ್ಚಿನ ಎಂ ಎಸ್ ಆರ್ ಸತೀಶ್.